ಡಿಕೆ ಶಿವಕುಮಾರ್ ಅವರ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಬ್ರೇಕ್ಫಾಸ್ಟ್ ಅನ್ನ ನಡೆಸಿದ್ರು. ಬ್ರೇಕ್ಫಾಸ್ಟ್ ಮೀಟಿಂಗ್ ನ ಬಳಿಕ ಇಬ್ಬರು ನಾಯಕರು ಕೂಡ ಮಾಧ್ಯಮಗಳ ಜೊತೆಗೆ ತಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರು. ಎಲ್ಲ ಬೆಳವಣಿಗೆಯ ನಂತರ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಡಿರುವಂತಹ ಮಾತು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಸಿದ್ದರಾಮಯ್ಯನವರು ಅಚ್ಚರಿಯ ಮಾತೊಂದನ್ನೇ ಹೇಳಿದ್ದಾರೆ. ರಾಜಕೀಯ ಶಾಶ್ವತ ಅಲ್ಲ, ರಾಜಕೀಯ ನಮ್ಮ ಅಪ್ಪನ ಆಸ್ತಿನ. ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆಡಿರುವಂತಹ ಮಾತಿದು. ವಿಧಾನಸೌಧದಿಂದ ಸಿಎಂ ತೆರಳುವಂತಹ ಸಂದರ್ಭದಲ್ಲಿ ಶಾಸಕ ಬೇಳೂರು ಬರ್ತಾರೆ. ಪ್ರಸ್ತುತ ಬೆಳವಣಿಗೆಗಳ ಬಗ್ಗೆ ಸಿಎಂಗೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಪ್ರಶ್ನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿರುವಂತಹ ಮಾತಿದು, ರಾಜಕೀಯ ಏನು ಶಾಶ್ವತ ಅಲ್ಲ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಹೊರಟಿದ್ರು. ರಾಜಕೀಯ ಶಾಶ್ವತ ಅಲ್ಲ, ನಾನು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲ್ಲ, ಯಾವತ್ತೂ ಯೋಚನೆ ಮಾಡಿ ನಂಗೆ ಗೊತ್ತಿಲ್ಲ, ಏನಾಗುತ್ತೋ ಆಗ್ಲಿ ಅಂತ ಹೇಳಿದ್ದಾರೆ. ರಾಜಕೀಯ ಶಾಶ್ವತ ಅಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ.
ಸಾಹೇಬ್ರೆ ಸಾಹೇಬ್ರೆ ಅಡ್ಡ ಬರ್ಬಿಡ್ರಿ ಸಾಹೇಬ್ರೆ, ಸ್ವಲ್ಪ ಸೈಡ್ ಸರ್.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಮಾಧ್ಯಮಗಳ ಮುಂದೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಯಾವುದೇ ರೀತಿಯ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರು ಕೂಡ ಒಳಗೇನಾಗ್ತಾ ಇದೆ ಅನ್ನುವಂಥದ್ದು ಕುತೂಹಲ ಇದ್ದೇ ಇತ್ತು. ಈಗ ಮುಖ್ಯಮಂತ್ರಿಗಳು ಆಡಿರುವಂತಹ ಈ ಮಾತು ವೈರಾಗ್ಯದ ಮಾತಿನ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಏನ್ ಹೇಳಿದ್ರು, ಯಾವ ರೀತಿಯಾಗಿತ್ತು ಅವರ ಸಂಭಾಷಣೆ?
ಮಧುಕರ್, ಪ್ರಸ್ತುತ ನಡೀತಾ ಇರುವಂತಹ ಈ ಒಂದು ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಸಿಎಂ ಈಗ ಮಾತಾಡಿರುವಂತಹ ಮಾತನ್ನ ಇಟ್ಕೊಂಡು ವಿಶ್ಲೇಷಣೆ ಮಾಡೋದೇ ಆದ್ರೆ ಖಂಡಿತವಾಗ್ಲೂ ಕೂಡ ಈ ಎರಡು ಬ್ರೇಕ್ಫಾಸ್ಟ್ ಗಳ ನಡುವೆ ಮತ್ತೇನೋ ನಡೀತಾ ಇದೆ ಅನ್ನುವಂಥದ್ದು ಗಮನಕ್ಕೆ ಬರುತ್ತೆ. ಬಹಳ ಮುಖ್ಯವಾಗಿ ಇವತ್ತು ಬೇಳೂರು ಗೋಪಾಲಕೃಷ್ಣ ಅವರು ಸಿಎಂ ಅವರನ್ನ ಎದುರಾಗ್ತಾರೆ. ವಿಧಾನಸೌಧದಿಂದ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಅವರು ಇದೊಂದು ಬೆಳವಣಿಗೆಗಳ ಬಗ್ಗೆ ಏನೋ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಏನ್ ಸರ್ ಈ ರೀತಿ ಎಲ್ಲ ಆಗ್ತಿದೆಯಲ್ಲ ಅನ್ನುವಂತ ವಿಚಾರಕ್ಕೆ ಸಿದ್ದರಾಮಯ್ಯನವರು ಒಂದ್ ರೀತಿ ವೇದಾಂತದ ಅಥವಾ ವೈರಾಗ್ಯದ ಮಾತಿದು ಅಂತ ಹೇಳ್ಬೋದು. ರಾಜಕೀಯ ಯಾರಿಗೂ ಕೂಡ ಶಾಶ್ವತ ಅಲ್ಲ, ರಾಜಕೀಯ ಯಾರಪ್ಪನ ಸ್ವತ್ತು ಅಲ್ಲ, ರಾಜಕೀಯವನ್ನ ನಂಬಿಕೊಂಡು ಬಂದಿಲ್ಲ ಅನ್ನುವಂತ ಮಾತಿನ ನಿಟ್ಟಿನಲ್ಲಿ ಒಂದ್ ರೀತಿ ಮಾತಾಡ್ತಾ ಇರುವಂತದ್ದು. ಇದೆಲ್ಲ ಬೆಳವಣಿಗೆಗಳ ನಡುವೆ ಮತ್ತೇನೋ ನಡೀತಾ ಇದೆ ಅನ್ನುವಂಥದ್ದು. ಕ್ಯಾಮರಾಗಳನ್ನ ನೋಡಿದಾಗ ಅದೇ ಮಾತನ್ನ ಅವರು ಮತ್ತೊಮ್ಮೆ ಪುನರುಚ್ಚರಿಸ್ತಾರೆ. ಆದ್ರೆ ಬಹಳ ನೇರವಾಗಿ ಅವರು ಕ್ಯಾಮರಾಗಳ ಮುಂದೆ ಬಂದು ಮಾತಾಡ್ಲಿಲ್ಲ. ಕ್ಯಾಮರಾಗಳು ಗಮನಿಸ್ತಾ ಇದೆ ಅನ್ನೋದನ್ನ ಅವರು ನೋಡಿಯೇ ಮತ್ತೊಮ್ಮೆ ಅದೇ ಮಾತನ್ನ ಪುನರುಚ್ಚರಿಸ್ತಾರೆ. ರಾಜಕೀಯ ಏನು ಶಾಶ್ವತ ಅಲ್ಲ, ರಾಜಕೀಯ ಯಾರಪ್ಪನ ಸ್ವತ್ತು ಕೂಡ ಅಲ್ಲ ಅನ್ನುವಂತ ಒಂದು ಮಾತನ್ನ ಕೂಡ ಅವರು ಹೇಳಿ ಒಂದ್ ರೀತಿ ನಗುಮೊಗದಿಂದಲೇ ಹೋಗ್ತಾರೆ. ಅಂದ್ರೆ ಎಲ್ಲೋ ಒಂದು ಕಡೆ ಇದು ಇವತ್ತಿನ ಬೆಳವಣಿಗೆಗಳೆಲ್ಲ ಏನು ನಡೀತಾ ಇದೆ, ಇದಕ್ಕೆ ತಾಳೆ ಹಾಕಿ ನೋಡಿದಂತ ಸಂದರ್ಭದಲ್ಲಿ ಬಿಟ್ಟು ಕೊಡೋದಕ್ಕೆ ಸಿದ್ಧರಾಗಿದ್ದಾರಾ ಅನ್ನುವಂತಹ ನಿಟ್ಟಿನಲ್ಲಿ, ಅಂದ್ರೆ ಒಂದು ನಿವೃತ್ತಿ ಅಂಚಿನಲ್ಲಿರುವಂತವರು ಮಾತಾಡಿದಂತಹ ಮಾತುಗಳು ರೀತಿಯಲ್ಲಿ ಅವರ ಮಾತುಗಳು ಇತ್ತು ಅಂತಲೇ ಹೇಳ್ಬೋದು. ನಾವು ಏನ್ ಸರ್ ಬಹಳ ಜಾಲಿ ಮೂಡ್ನಲ್ಲಿ ಇದ್ದೀರಲ್ಲ ಅಂತ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ಅವರು ನಗುನಗುತ್ತಲೇ ನಮ್ಮ ಪ್ರಶ್ನೆಗಳಿಗೆ ಅಂದ್ರೆ ಒಂದ್ ರೀತಿ ನಮ್ ಜೊತೆಲಿ ಮಾತಾಡ್ಕೊಂಡು ಔಪಚಾರಿಕವಾಗಿ ಮಾತಾಡ್ಕೊಂಡು ತೆರಳಿದ್ದು. ಇದೆಲ್ಲವನ್ನ ಗಮನಿಸದೆ ಆದಲ್ಲಿ ಅವರ ಮಾತುಗಳ ಹಿಂದೆ ಮತ್ತೇನೋ ಮರ್ಮ ಇದೆ ಅನ್ನುವಂಥದ್ದು ಕಂಡು ಬರುತ್ತೆ ಮಧುಕರ್.
ಓಕೆ, thank you Suresh ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.